ರೋಟರಿ ಕ್ಲಬ್ ಪುತ್ತೂರು ಯುವ ಇದರ ದಶಮಾನೋತ್ಸವ ಈ ವರ್ಷ. ಹಾಗೆಯೇ ಒಂದು ಪ್ರಮುಖ ಕಾರ್ಯಕ್ರಮ ಜಿಲ್ಲಾ ಗವರ್ನರ್ ಅವರ ಅಧಿಕೃತ ಭೇಟಿ. ಇದು ನಾವು ಮಾರ್ಚ್ 19ಕ್ಕೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಬೆಳಗ್ಗೆಯಿಂದ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ 10ನೇ ವರ್ಷ ಆದ ಕಾರಣ ಕೆಲವು ವಿಶಿಷ್ಟ ಯೋಜನೆಗಳನ್ನು ಈ ಸಲ ನಾವು ಸಮಾಜಕ್ಕೆ ನೀಡಲು ಒಂದು ಆಯೋಜನೆ ಮಾಡಲಾಗಿದೆ. ಮೊದಲನೇದಾಗಿ ಅವರು 10 ಗಂಟೆಗೆ ಪುತ್ತೂರು ಆಗಮಿಸಿ, ಜಿಲ್ಲಾ ಗವರ್ನರ್ ರೊಟೇರಿಯನ್ ವಿಕ್ರಮ್ ದತ್ತ ಇವರು ಪುತ್ತೂರಿಗೆ ಬೆಳಗ್ಗೆ 10 ಗಂಟೆಗೆ ಆಗಮಿಸ್ತಾರೆ. ಪ್ರಮುಖ ಪ್ರಾಜೆಕ್ಟ್ಗಳೆಂದರೆ ಒಂದು ಮಹಾಮಾಯ ದೇವಸ್ಥಾನಕ್ಕೆ ಒಂದು ವಾಟರ್ ಫಿಲ್ಟರ್ ಕೊಡುಗೆಯನ್ನಾಗಿ ನೀಡ್ತಾ ಇದ್ದೇವೆ. ಅಲ್ಲಿ ಸುಸಜ್ಜಿತ ವಾಟರ್ ಫಿಲ್ಟರ್ನ ಅಗತ್ಯತೆ ಇತ್ತು ಅಂತ ಒಂದು ಮನವರಿಕೆ ಮಾಡಿ ಈ ಕೊಡುಗೆಯನ್ನು ನಮ್ಮ ಅಸಿಸ್ಟೆಂಟ್ ಗವರ್ನರ್ ಆದ ಹರ್ಷಕುಮಾರ್ ರೈ ಅವರು ನೀಡ್ತಾ ಇದ್ದಾರೆ. ಅದಾದ ಮೇಲೆ ಈಗಾಗಲೇ ಪುತ್ತೂರು ಸರಕಾರಿ ಆಸ್ಪತ್ರೆಯಲ್ಲಿ ರೋಟರಿ ಕ್ಲಬ್ ಪುತ್ತೂರು ಯುವ ಇದರ ನೇತೃತ್ವದಲ್ಲಿ ಡಯಾಲಿಸಿಸ್ ಯೂನಿಟ್ಗಳು 6 ಈಗಾಗಲೇ ನೀಡಲಾಗಿದೆ. ಹಾಗೆ ಕಳೆದ ವರ್ಷ ಅದರಲ್ಲಿ ವೇಸ್ಟೇಜ್ ವಾಟರ್ ಅಂದರೆ ರಿವರ್ಸ್ ಆಸ್ಮೋಸಿಸ್ ಆಗಿ ಬಂದಿರುವ ನೀರನ್ನು ಮರು ಉಪಯೋಗಕ್ಕಾಗಿ ಪಶುಪತಿ ಶರ್ಮಾ ಅವರ ಅಧ್ಯಕ್ಷತೆಯಲ್ಲಿ 2 ವಾಟರ್ ಟ್ಯಾಂಕನ್ನು ನೀಡಲಾಗಿದ್ದು, ಅದರಲ್ಲಿ ಒಂದು ಈಗಾಗಲೇ ಉಪಯೋಗಕ್ಕೆ ಬರ್ತಾ ಇದೆ. ಅಂದರೆ ಅದನ್ನು ಗಾರ್ಡನಿಂಗಿಗೆ ಯೂಸ್ ಮಾಡ್ತಾ ಇದ್ದಾರೆ, ಸುಮಾರು 2,500 ಲೀಟರ್. ಇನ್ನು ಉಳಿದ ಒಂದು 6,500-7,000 ಲೀಟರ್ ನೀರು ಉಪಯೋಗಕ್ಕೆ ಯೋಗ್ಯವಾಗಿದ್ದು, ಅಂದರೆ ಲಾಂಡ್ರಿಗೆ ಯೋಗ್ಯವಾಗಿದೆ ಅಂತ ನಾವು ಅದನ್ನು ಸಮೀಕ್ಷೆ ಪ್ರಕಾರ ಅದನ್ನು ಮನದಟ್ಟು ಮಾಡಿ ಒಂದು ವಾಟರ್ ಟ್ಯಾಂಕ್ ಹಾಗೂ ಅದರ ಪೈಪ್ಲೈನ್ ಮಾಡಿ ಅದನ್ನು ಲಾಂಡ್ರಿ ಪರ್ಪಸ್ಸಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಪಯೋಗಕ್ಕೆ ನೀಡುವ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಇಲ್ಲಿ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಕೆಲವು ಉಪಕರಣಗಳು, ಅಂದರೆ ಅವರಿಗೆ ಚೇರ್ಸ್, ಬೇರೆ ಎಕ್ವಿಪ್ಮೆಂಟ್ಸ್ ಬೇಕು ಅಂತ ಕೇಳಿದರು. ಅದರ ಒಂದು ಕೊಡುಗೆಯನ್ನು ನಾವು ಆ ದಿನ ನೀಡ್ತಾ ಇದ್ದೇವೆ. ಅದಾಗಿ ನಾವು ಪುತ್ತೂರು ರೈಲ್ವೆ ಸ್ಟೇಷನ್ನಲ್ಲಿ ಒಂದು ಎದೆಹಾಲು ಹಾಗೂ ಶಿಶುಪಾಲನೆ ಒಂದು ಸಣ್ಣ ಯೂನಿಟನ್ನು ಆ ದಿವಸ ಇನಾಗ್ರೇಷನ್ ನೀಡಲಿಕ್ಕಿದ್ದೇವೆ. ರೆಸ್ಟ್ ರೂಮ್ನ ಒಳಗೆ ಅದೊಂದು ಉಪಯೋಗಕ್ಕೆ ಬರುವುದು ಮನದಟ್ಟು ಮಾಡಿ ಈ ಕೊಡುಗೆಯನ್ನು ರೋಟರಿ ಕ್ಲಬ್ ಪುತ್ತೂರು ಯುವದ ಮೂಲಕ ಅದನ್ನು ನೀಡಲಿಕ್ಕೆ ನಾವು ಆ ದಿವಸ ಹಮ್ಮಿಕೊಳ್ಳಲಾಗಿದೆ 11 ಗಂಟೆಗೆ. ಇದಾದ ಮೇಲೆ ನಮ್ಮ ಕ್ಲಬ್ಬಿನ ಒಂದು ಕ್ಲಬ್ ಅಸೆಂಬ್ಲಿ, ಅದು ಸಚ್ಚಿದಾನಂದ ಸೇವಾ ಭವನ, ಫಿಲೋನಗರ ಇಲ್ಲಿ ನಡೀಲಿಕ್ಕಿದೆ. ನಮ್ಮ ಎಲ್ಲ ರೋಟರಿ ಸದಸ್ಯರ ಸಮ್ಮುಖದಲ್ಲಿ ನಮ್ಮ ಇಡೀ ವರ್ಷದ ಒಂದು ಪ್ರಾಜೆಕ್ಟ್ಗಳು ಹಾಗೂ ನಮ್ಮ ಕಾರ್ಯ ಪ್ರವೃತ್ತಿಯನ್ನು DG ಅವರು ವೀಕ್ಷಿಸಿ ಆ ಕ್ಲಬ್ ಅಸೆಂಬ್ಲಿ ನಡೀಲಿಕ್ಕಿದೆ. ಅಸಿಸ್ಟೆಂಟ್ ಗವರ್ನರ್, ಝೋನಲ್ ಲೆಫ್ಟಿನೆಂಟ್ ಹಾಗೂ ಎಲ್ಲ ಪೂರ್ವಾಧ್ಯಕ್ಷರುಗಳು ಹಾಗೂ ಸದಸ್ಯರು ಆ ಕ್ಲಬ್ ಅಸೆಂಬ್ಲಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ.
10ನೇ ವರ್ಷ ಆದ ಕಾರಣ ಈ ಸಲ ಅನೇಕ ಪ್ರಾಜೆಕ್ಟ್ಗಳನ್ನು ಈಗಾಗಲೇ ನಾವು ಮಾಡಿದ್ದೇವೆ. ಒಂದು ರಾಮಕುಂಜ ಕನ್ನಡ ಮಾಧ್ಯಮ ಶಾಲೆಗೆ ನಾವು ಅಲ್ಲಿ ಒಂದು ರೆಸ್ಟ್ ರೂಮ್ನ ಅವಶ್ಯಕತೆ ಇತ್ತು. ಅದನ್ನು ಸುಸಜ್ಜಿತವಾಗಿ ಎಲ್ಲ ಒಂದು ವ್ಯವಸ್ಥೆಯೊಂದಿಗೆ ಮಹಿಳೆಯರಿಗೆ, ಅಂದರೆ ಶಾಲಾ ಬಾಲಕಿಯರಿಗೆ ಮುಟ್ಟಿನ ಸಮಯದಲ್ಲಿ ರೆಸ್ಟ್ ಆಗಲು, ಶಾಲೆಗೆ ಬಂದ ಮೇಲೆ ಅವರು ಮನೆಗೆ ಹೋಗಬೇಕಿದ್ರೆ ಪುನಃ ಒಂದು 20 ಕಿಲೋಮೀಟರ್ ಹೋಗಬೇಕಾಗ್ತದೆ. ಸೊ ಆ ವ್ಯವಸ್ಥೆ ಇಲ್ಲದಿರುವಾಗ ಆ ಒಂದು ವಿಶ್ರಾಂತಿ ಕೊಠಡಿ ಉಪಯೋಗ ಮಾಡುವಾಗೆ ಒಂದು ರೆಸ್ಟ್ ರೂಮನ್ನು ನೀಡಿದ್ದೇವೆ. ಹಾಗೆ ಈ ಸಲ ಸರ್ವೈಕಲ್ ಕ್ಯಾನ್ಸರ್ನ ಬಗ್ಗೆ ಅವೇರ್ನೆಸ್, ಮಹಿಳೆಯರಿಗೆ ಸ್ವಲ್ಪ ಪ್ರಾಶಸ್ತ್ಯ ಕೊಟ್ಟು ಈ ಸಲದ ಪ್ರಾಜೆಕ್ಟ್ಗಳನ್ನು ನಾವು ಹಾಗೆ ಉಪಯುಕ್ತವಾಗಿ ನೀಡುವ ನಿಟ್ಟಿನಲ್ಲಿ ನಾವು ಈ ಸಲ ಯೋಜನೆಗಳನ್ನು ಹಮ್ಮಿಕೊಂಡಿದ್ದೆವು. ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಹಾಗೂ ಅದರ ಒಂದು ವ್ಯಾಕ್ಸಿನೇಷನ್ ಬಗ್ಗೆ ಎಲ್ಲ ಶಾಲೆಗಳಲ್ಲಿ ಟಾಕ್ಗಳನ್ನು ನೀಡಿದ್ದೇವೆ. ಆ್ಯಂಟಿ ಡ್ರಗ್ ಹಾಗೂ ಡ್ರಗ್ ಅವೇರ್ನೆಸ್ ಬಗ್ಗೆಯೂ ನೀಡಿದ್ದೇವೆ. ಹಾಗೆ ಸ್ಟೆರಿಲೈಸೇಷನ್ ಕ್ಯಾಂಪ್ ರೋಟರಿ ಕ್ಲಬ್ ಪುತ್ತೂರು ಯುವದೊಂದಿಗೆ ಅನಿಮಲ್ ಕೇರ್ ಟ್ರಸ್ಟ್ನವರು ಈಗಾಗಲೇ 3 ಕ್ಯಾಂಪ್ ಮಾಡಿಯಾಗಿದೆ. 4ನೇ ಕ್ಯಾಂಪ್ ನಾಡಿದ್ದು ಮಾರ್ಚ್ 26ರಿಂದ ಏಪ್ರಿಲ್ 2ರ ತನಕ ಪೋಳ್ಯದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದಕ್ಕೂ ಹಲವಾರು ರಿಜಿಸ್ಟ್ರೇಷನ್ಸ್ ಬಂದಿವೆ. ಹಾಗೆ ಮಹಿಳಾ ಠಾಣಾ ಲೇಡಿ ಇನ್ಸ್ಪೆಕ್ಟರ್ಸಿಗೆ ನಾವು ರೇನ್ಕೋಟ್ ವಿತರಣೆ ಮಾಡಿದ್ದೇವೆ. ಹೀಗೆ ಹಲವಾರು ಯೋಜನೆ ವರ್ಷಾದ್ಯಂತ ಮಾಡಿದ್ದೇವೆ. ಇದಾದ ಮೇಲೆ ಸಾಯಂಕಾಲ ಒಂದು ಪಬ್ಲಿಕ್ ಫಂಕ್ಷನನ್ನು ನಾವು ಪುತ್ತೂರು ಗಾರ್ಡನ್ APMC ರೋಡಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು ಎಲ್ಲ ಪಬ್ಲಿಕ್ಕಿಗೂ ಇನ್ವೈಟಿ, ರೊಟೇರಿಯನ್ಸ್ ಒಂದಿಗೆ ನಾವು ಈ ಕಾರ್ಯಕ್ರಮವನ್ನು 7 ಗಂಟೆಗೆ ಪ್ರಾರಂಭಗೊಳ್ಳಲಿಕ್ಕಿದ್ದೇವೆ. ಇದರಲ್ಲಿ ನಮ್ಮ ರೋಟರಿ ಪ್ರೋಟೋಕಾಲ್ನೊಂದಿಗೆ ಸಮಾಜದಲ್ಲಿ ಬೇರೆ ಬೇರೆ ಅವೆನ್ಯೂಸಲ್ಲಿ ಇರುವ ಗಣ್ಯರನ್ನು ಸನ್ಮಾನ ಮಾಡಲಿದ್ದೇವೆ. ವೃತ್ತಿಪರ ಸೇವೆಯಲ್ಲಿ ವಕೀಲರಾದ ಡಾಕ್ಟರ್ ರಾಮಮೋಹನ್ ರಾವ್ ಇವರನ್ನು ನಾವು ಅವರ ಸೇವೆಗೆ, ಅಂದರೆ ಸಾಧಾರಣ ಅವರು 57 ವರ್ಷ ದಷ್ಟು ಅವರ ಅವಧಿಯಲ್ಲಿ 57 ವರ್ಷ ವಕೀಲ ವೃತ್ತಿಯಲ್ಲಿ ನಿಷ್ಕಲ್ಮಶ ಸೇವೆಯನ್ನು ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಅವರನ್ನು ನಾವು ಸನ್ಮಾನಿಸಲಿದ್ದೇವೆ. ಹಾಗೂ ಕಮ್ಯುನಿಟಿ ಸರ್ವಿಸ್ನ ಅಂಡರ್ ನಾವು ಡಾಕ್ಟರ್ ಸುರೇಶ್ ಪುತ್ತೂರಾಯ ಅವರನ್ನು ಸನ್ಮಾನ ಮಾಡಲಿಕ್ಕಿದ್ದೇವೆ. ಹಾಗೆಯೇ ಇದು ಯೂತ್ ಸರ್ವೀಸಲ್ಲಿ ಲಕ್ಷ್ಮಣ್ ಕೆ, ಅಂದರೆ ಅವರು ಆರ್ಮಿಯಲ್ಲಿದ್ದು ನಿವೃತ್ತಿ ಹೊಂದಿ ಬಂದವರು. ನಿವೃತ್ತಿ ಅಂದರೆ 35 ವರ್ಷ ಆಗಿದೆ ಅಷ್ಟೇ. ಅವರು ಸುದೀರ್ಘ ಸೇವೆ ಆರ್ಮಿಯಲ್ಲಿ ನೀಡಿ ಬಂದಿರುವ, ನಿಮಗೆ ಪರಿಚಯ ಇರ್ಬೋದು ಲಕ್ಷ್ಮಣ್ ಅವರನ್ನು ನಾವು ಸನ್ಮಾನಿಸಿದ್ದಾರೆ ಯೂತ್ ಸರ್ವೀಸಲ್ಲಿ. ಹಾಗೆ ನಮ್ಮ ಕ್ಲಬ್ ಸರ್ವೀಸಲ್ಲಿ ಲ್ಯಾಬೊರೇಟರಿ ಉಚಿತ ಅನೇಕ ತಪಾಸಣೆಯನ್ನು ನೀಡಿರುವ ಚೇತನ್ ಪ್ರಕಾಶ್ ಹಾಗೂ ನಮ್ಮ ಈ ಸಲದ ರಿಪಬ್ಲಿಕ್ ಡೇಯಲ್ಲಿ ಪ್ರಶಸ್ತಿ ಸ್ವೀಕರಿಸಿದ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿರುವ ಉಮೇಶ್ ನಾಯ್ಕ್ ಅವರನ್ನು ನಾವು ಕ್ಲಬ್ ಸರ್ವಿಸ್ನ ಅಂಡರ್ ಸನ್ಮಾನಿಸಲಿದ್ದೇವೆ. ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಸಂಜೆಯ ಇದರಲ್ಲಿ ಯೋಜನೆ ಅಡಿಯಲ್ಲಿ ನಾವು ಸಂಜೆ ಪಬ್ಲಿಕ್ ಫಂಕ್ಷನಲ್ಲಿ ನಾವು ಅದನ್ನು ಎಕ್ಸಿಕ್ಯೂಟ್ ಮಾಡಲಿಕ್ಕಿದ್ದೇವೆ. ಹಾಗೆ ಈ ವರ್ಷ 10ನೇ ವರ್ಷ ಆದ ಕಾರಣ ನಾವು ರೋಟರಿ ಕ್ಲಬ್ ಪುತ್ತೂರು ಯುವ ಒಂದು ಚಾರಿಟೇಬಲ್ ಟ್ರಸ್ಟನ್ನು ನಾವು ಈ ವರ್ಷ ರಿಜಿಸ್ಟರ್ ಮಾಡಿ ಅದಕ್ಕೆ ಒಂದು ನಾಂದಿ ಹಾಡಲಿದ್ದೇವೆ. ತದನಂತರ ಪ್ರತಿ ವರ್ಷ ಈ ಚಾರಿಟೇಬಲ್ ಟ್ರಸ್ಟ್ ಮೂಲಕ ಸಮಾಜಕ್ಕೆ ನಮ್ಮ ಸೇವೆಯನ್ನು ಬೇರೆ ಕಾರ್ಪೊರೇಟ್ ಸೆಕ್ಟರ್ಸ್ ಒಟ್ಟಿಗೆ ಸೇರಿ ನಾವು ನಮ್ಮ ಸೇವೆಯನ್ನು ಮುಂದುವರಿಸಲು ಇದೊಂದು ಚಾರಿಟೇಬಲ್ ಟ್ರಸ್ಟನ್ನು ಈ ಸಲ ನಾವು ಪ್ರಾರಂಭಿಸಲಿದ್ದೇವೆ. ಇಷ್ಟು ನಾವು ರೋಟರಿ DG ವಿಸಿಟ್ನ ದಿನ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳು.
ಸಾಯಂ
ಇದೆಂಥದ್ದು ಎದೆ ಹಾಲು ನೀಡುವ ಶಿಶುಪಾಲನಾ ಕೇಂದ್ರ, ಅದನ್ನು ವಿವರಿಸಿ.
ಅದೊಂದು ಯೂನಿಟ್, ಅಲ್ಲಿ ರೆಸ್ಟ್ ರೂಮ್ ಉಂಟು, ಬಟ್ ಅಲ್ಲಿ ಏನೇ ಎನ್ಕ್ಲೋಜರ್ಸ್ ಇಲ್ಲ. ಫೀಡಿಂಗ್ ಸೆಂಟರ್ ಅಂದರೆ ನೀವು ಮಂಗಳೂರು ರೈಲ್ವೆ ಸ್ಟೇಷನ್ನಲ್ಲಿ ನೋಡಿರ್ಬೋದು, ಒಂದು ಯೂನಿಟ್ ಅಂತ ಉಂಟು. ಅದೇ ರೀತಿಯಲ್ಲಿ ನಾವು ಕಬಕ ಪುತ್ತೂರು ರೈಲ್ವೆ ಸ್ಟೇಷನ್ನಲ್ಲಿ ಸಹ ಈ ಸಲ ಮಾಡಿದ್ದೇವೆ. ಮಕ್ಕಳಿಗೆ ನಿದ್ರೆ ಮಾಡಿಸುವಾಗ ಅಥವಾ ಒಂದು ಪ್ರೈವೇಸಿ ಇರಲಿ, ಮಕ್ಕಳನ್ನು ಫೀಡಿಂಗ್ ಮಾಡುವಾಗ ಪ್ರೈವೇಸಿ ಇರಲಿ ಅಂತ ಒಂದು ಯೂನಿಟನ್ನು ನಾವು ರೋಟರಿ ಕ್ಲಬ್ ಪುತ್ತೂರು ಯುವದ ಮೂಲಕ ನೀಡ್ತಾ ಇದ್ದೇವೆ.
ಮೈಸೂರಿಂದ
ಈಗ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ 2-3 ವರ್ಷ ಹಿಂದೆ ಕೊಟ್ಟಿದ್ದಾರಲ್ಲ, ಅದೇನಾಗ್ತದೆ?
ಅದು ಯೂಸಿಗೆ ಅಂದರೆ ಫೀಡಿಂಗ್, ಮಕ್ಕಳು ದೇವಸ್ಥಾನಕ್ಕೆ ಬಂದು ಫೀಡಿಂಗಿಗೆ ಮಾಡೋದು ಕಮ್ಮಿ.
ರೋಟರಿಯಿಂದಲೇ ಕೊಟ್ಟದ್ದು ಅಲ್ಲ, ಅದು ದೇವಸ್ಥಾನದ ಕಚೇರಿಯಲ್ಲಿ ಉಂಟು.
ಅದು ಯಾರು ಕೊಟ್ಟದಂತ ನನ್ನ ಇದರಲ್ಲಿ ಇಲ್ಲ, ಅದು ಸರ್ಕಾರದಿಂದಲೇ ಅದ ಎಂತ,
ಅಲ್ಲ ಅಲ್ಲ, ರೋಟರಿ ಕ್ಲಬ್ಬಿಂದಲೇ ಇರುವುದಿಲ್ಲ.
ಈಗ ಕೇಂದ್ರ ನೀವು
ನಮ್ಮ ಕ್ಲಬ್ ಅಲ್ಲ ಅದು,
ಆಲ್ರೆಡಿ ಇರುವಂಥ ಜಾಗದಲ್ಲಿ ಮಾಡ್ತಾರೆ.
ಅದು ರೋಟರಿ ಪುತ್ತೂರು ಶ್ರೀಪತಿ ರಾವ್
ರೋಟರಿ ಪುತ್ತೂರಿನವರು ನೀಡಿದದು.
ಹೌದು, ಅಲ್ಲ, ರೋಟರಿ ಒಂದೇ ಅಲ್ಲ,
ಎಲ್ಲ ಅಲ್ಲ, ನಮ್ಮದು 8 ಯೂನಿಟ್, ರೋಟರಿ ಒಂದೇ ಅಲ್ಲ ನಮ್ಮದು. ಅವರಿಂದ ಚೈಲ್ಡ್ ಕ್ಲಬ್ಸ್ ಆದದ್ದು, ಆದರೆ ಉಪಯೋಗಕ್ಕೆ ಇರ್ಬೋದು, ಬಂದವರು ನೀಡ್ಬೋದು. ನಾವು ಅದರ
ದೇವಸ್ಥಾನದ ಕಚೇರಿಯ ಊಟದ ಹಾಲಲ್ಲಿ ಈಗ ಕೂಡ ಉಂಟು ಹಾಗೆ.
ಹೌದು, ಫೀಡಿಂಗ್ ಸೆಂಟರ್ ಅಂತ ಉಂಟದು. ಆದರೆ
ಪ್ರಯೋಜನ ಆಗ್ತಿಲ್ಲ ಅದು. ಅದಕ್ಕೆ ಕನೆಕ್ಷನ್ ಒಳಗೆ ಫ್ಯಾನ್ ಎಲ್ಲ ಇದೆ,
ರೈಲ್ವೆ ಸ್ಟೇಷನಲ್ಲಿ ಖಂಡಿತವಾಗಿ ಪ್ರಯೋಜನ ಆಗ್ಬೋದು ಅಂತ ನನ್ನ ಅನಿಸಿಕೆ. ಯಾಕಂದರೆ ಟ್ರಾವೆಲರ್ಸ್, ಪ್ಯಾಸೆಂಜರ್ಸ್ ಜಾಸ್ತಿ ಇರ್ತಾರೆ. ನಾವು ಆ ಒಂದು ಸರ್ವೆ ನೀಡಿದ ಮೂಲಕ ರೆಸ್ಟ್ ರೂಮ್ ಅಂತ ಉಂಟು, ಬಟ್ ಎಕ್ಸ್ಕ್ಲೂಸಿವ್ ಆಗಿ ಇಲ್ಲ. ಸೊ ಖಂಡಿತವಾಗಿ ಪ್ರಯೋಜನ ಆಗ್ಬೋದು. ಬೇಕಿದ್ರೆ ಅದನ್ನು ಸರ್ವೆ ಸಹ ಮಾಡಿಸುವ ನೆಕ್ಸ್ಟ್ ಹೇಗೆ ಯೂಸೇಜ್ ಬರ್ತದೆ ಅಂತ.
ಈಗ ಅದರಲ್ಲಿ ನಿಮ್ಮ ಇದು ಕೊಡುಗೆ ಎಂತ ಅದರಲ್ಲಿ ಆ ಕೇಂದ್ರ ಸ್ಥಾಪನೆ ಮಾಡಿದ್ರಲ್ಲಿ?
ನಾವೇ ಮಾಡಿಕೊಡೋದು.
ಯಾವುದು ಫೀಡಿಂಗ್ಸ್ ನಾವೇ ಸೌತ್ ವೆಸ್ಟರ್ನ್ ರೈಲ್ವೆ ಡಿವಿಷನಿಂದ
ನಾವೇ ಮಾಡಿ ಕ್ಲಬ್ಬಿಂದ
ಈಗ ಬಿಲ್ಡಿಂಗ್ ಆಲ್ರೆಡಿ
ಅದನ್ನು
ಆಲ್ರೆಡಿ ಕೊಠಡಿ ಇದೆ ಅಲ್ವಾ?
ಇದಾಗಿದೆ, ಕೊಠಡಿ ಇದೆ ಇದಕ್ಕೆ.
ರೆಸ್ಟ್ ರೂಮ್ ಅಂತ ಉಂಟು, ಲೇಡೀಸ್ ಎನ್ಕ್ಲೋಜರ್ ಆಗಿ ಇಲ್ಲ, ಮತ್ತು ಅದಕ್ಕೊಂದು ಫ್ಯಾನ್
ಎಸ್, ಅದೇ.
ಕ್ಲೋಸ್ ಮಾಡಿಲ್ಲ,
ಮತ್ತು ಸೀಟಿಂಗ್ ಆಗಿ ಕ್ಲೋಸ್ ಆಗಿ ಇಲ್ಲ ಅಂತ.
ನಾವೊಂದು ಯೂನಿಟ್ ಅಂದರೆ ಸುತ್ತಲೂ ಇದು ಒಂದು ಬಾಕ್ಸ್ ಟೈಪ್ ಮಾಡ್ತೇವಲ್ಲ ಮೇಡಮ್,
ಓಪನ್
ಹೌದು, ಅದು ಬಾಕ್ಸ್ ಆಗಿ ಈಗಾಗಲೇ ರೆಡಿ ಆಗಿದೆ ಅದು ಫರ್ನಿಚರ್
ಬಾಕ್ಸ್ ಆಗಿ ಒಳಗಡೆ ಫರ್ನಿಚರ್ ಎಲ್ಲ ಹಾಕಿ
ಫರ್ನಿಚರ್ ಇರ್ತದೆ, ಎರಡು ಕಡೆ ಫ್ಯಾನ್ ಇರ್ತದೆ, ಅದೆಲ್ಲ ಇದೆ ಅಲ್ವಾ?
ಫ್ಯಾನ್. ಹೌದು,
ಹೌದು, ನೋಡಿದೆ.
ಅದಕ್ಕೆ ಪರ್ಮಿಷನಿಗೆ ಮೈಸೂರಿಂದ ಸಿಕ್ಕಿದ್ದು ನಮಗೆ.
ಎನ್ಕ್ಲೋಜರ್ ಆಗಿ ಉಂಟು
ಒಂದು ತಿಂಗಳಾಗಿದೆ ಮೇಡಮ್, ತುಂಬ ಟ್ರೈ ಮಾಡಿದ್ದಾರೆ. ಇಲ್ಲಿ ಮೈಸೂರು ಯಾವುದು south western railways ಅವರಿಂದ.
south western railway division.
ಅಲ್ಲ, ಅದು ಎಲ್ಲರ ಕಬ್ಜೆಯಿಂದಲೇ ಪರ್ಮಿಷನ್.
ಹೌದು, ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದಕ್ಕೆ ನಮಗೆ ಹಾಗೆ ಮಾಡುವಾಗಿಲ್ಲ.
ಅಲ್ಲಿ ರನ್ನಿಂಗ್.
ಅವರ ಪರ್ಮಿಷನ್ ಕೇಳಿ ಅವರಿಗೂ ಉತ್ತಮ ಯೋಜನೆ ಅಂತ ಅನಿಸಿ ಅವ್ರು ಕೊಟ್ಟರು. ಖಂಡಿತವಾಗಿ ಯೂಸ್ ಆಗ್ಬೋದು. ಯಾಕಂದರೆ ಫೀಡಿಂಗ್ ಅಂದರೆ ಪ್ಯಾಸೆಂಜರ್ಸ್, ಲೋಕಲ್ ಪ್ಯಾಸೆಂಜರ್ಸ್, ಟ್ರಾವೆಲರ್ಸ್ ಇರ್ತಾರೆ. ರೈಲಲ್ಲಿ ಆ ಇದು ವ್ಯವಸ್ಥೆ ಇರುವುದಿಲ್ಲ. ಹಾಗೆ ಆ ನಿಟ್ಟಿನಲ್ಲಿ ಉಪಯೋಗ ಆಗಲಿ ಅಂತ ನಾವು ಅದನ್ನು ಈ ಸಲ DG ವಿಸಿಟಿಗೆ ಆ ಯೋಜನೆಯನ್ನು ಹಾಕ್ಕೊಂಡದ್ದು.
ಎಷ್ಟು ವೆಚ್ಚ ಆಗಿದೆ?
ಹಾಂ, ಸಾಧಾರಣ 50,000 ಖರ್ಚಲ್ಲಿ ಫ್ಯಾಬ್ರಿಕೇಷನ್ ಮಾಡಿ, ಅದರೊಳಗೆ ಸೀಟಿಂಗ್ ಮತ್ತು ಫ್ಯಾನ್.
ಎಷ್ಟು ಖರ್ಚಾಗಿದೆ?
ಈ ಚಾರಿಟೇಬಲ್ ಟ್ರಸ್ಟ್ ಖಾಲಿ ಪುತ್ತೂರಿಗೆ ಸೀಮಿತವಲ್ಲ ಹೇಗೆ?
ರೋಟರಿ ಪುತ್ತೂರು ಯುವಕ್ಕೆ ಸೀಮಿತ ಅದು, ನಮ್ಮ ಕ್ಲಬ್ಬಿಗೆ.
ಯುವಕ ಮಾತ್ರ.
ಅಂದರೆ ಬೇರೆ ಬೇರೆ ಕ್ಲಬ್ಬಿನವರು ಅವ್ರು ಮಾಡ್ತಾ ಇದ್ದಾರೆ, ಇದು ಪುತ್ತೂರಿಗೆ ಸೀಮಿತ.
ಅಂದರೆ ಅದರ ಯಾರು ಅದರ ಬೆನಿಫಿಷಿಯರಿ ಯಾರು?
ಬೆನಿಫಿಷಿಯರ್ಸ್ ನಮ್ಮ ಪುತ್ತೂರು ಆಸುಪಾಸು ಮತ್ತು ದಕ್ಷಿಣ ಕನ್ನಡದಲ್ಲಿ ಸಾಧಾರಣ.
ಅಂದರೆ ಯಾವ ಟೈಪು ಅದು
ಅಂದರೆ ನಮಗೆ ಇಷ್ಟವರೆಗೆ ನಾವೀಗ, ಸಾರಿ, ಇರಲಿ, ತೊಂದರೆ ಇಲ್ಲ.
ಹೇಳ್ತದೆ ಕೇಳ್ತದೆ.
ಇಷ್ಟವರೆಗೆ ನಾವು ಈಗ ಆರಂಭದಿಂದ 10ನೇ ವರ್ಷ ಆಯಿತು. ರತ್ನಾಕರ್ ರೈ ಮತ್ತು ನಾನು ಅಧ್ಯಕ್ಷರಾಗಿದ್ದರು, ನಾನು ಸೆಕ್ರೆಟರಿ ಆಗಿದ್ದೆ. ಹಾಗೆ ಅಂತ ನಮ್ಮ ಒಂದು ಯಾವುದೇ ಒಂದು ಚಾರಿಟಿ ಮಾಡಿದಾಗ ಅದಕ್ಕೊಂದು ಒಂದು ಪ್ರತಿ ವರ್ಷ ಬಜೆಟ್ ಇಡ್ತಾರೆ, ಇಷ್ಟು ಮಾಡಬೇಕಂತೇಳಿ. ಸೊ ಆ ನಿಟ್ಟಿನಲ್ಲಿ ಅದು ನಮ್ಮಲ್ಲಿ ಹೀಗೆ ಹೋಗ್ತಾ ಇದ್ರು ಅಧ್ಯಕ್ಷರು. ಸೊ 10ನೇ ವರ್ಷದಲ್ಲಿ ನಾವು ಮನೆಗೊಂಡು ಈಗ ಚಾರಿಟೇಬಲ್ ಟ್ರಸ್ಟ್ ಮಾಡಿರುವಂಥದ್ದು. ಸೊ ಅದಕ್ಕೆ 10 ಜನ ಕೂಡ ಅಧ್ಯಕ್ಷರನ್ನು ಸೇರಿಸಿ ಅದರಲ್ಲಿ ಮೆಂಬರ್ಸ್ ಆಗಿರ್ತಾರೆ. ಸೊ ಪುತ್ತೂರಿನ ಸುತ್ತಮುತ್ತ ನಡೆಯುವಂಥ ಯಾವುದೇ ಪ್ರಾಜೆಕ್ಟ್ಗಳಿದ್ರೆ ಚಾರಿಟೇಬಲ್ ಟ್ರಸ್ಟ್ ಮೂಲಕ ಈಗ ಮುಂದಿನ ದಿನಗಳಲ್ಲಿ ಮಾಡ್ತಾರೆ. ಹಾಗೆ ರೋಟರಿಯಲ್ಲಿ ಯಾವ್ದಾದ್ರು ಒಂದು ಫಂಡ್ ಇದ್ದರೆ ಅವರು ಕೇಳುದಾಗ ನಿಮ್ಮಲ್ಲಿ ಏನಾದ್ರು ಟ್ರಸ್ಟ್ ಇದೆಯಾ, ಅದಕ್ಕೆ ನಾವು ಕಳಿಸ್ತೇವೆ. ಆ ಒಟ್ಟು ಒಬ್ಬರ ಅಕೌಂಟಿಗೆ ಕಳಿಸ್ತೇವೆ. ಬ್ಯಾಂಕ್ ಅಕೌಂಟ್ ಉಂಟು, ಮತ್ತು ಟ್ರಸ್ಟ್ ಮೂಲಕ ನಮಗೆ ಆಗಿರಲಿಲ್ಲ. ಸೊ ಈ ವರ್ಷ ಅದನ್ನು ಟ್ರಸ್ಟನ್ನು ಚಾಲನೆಗೆ ತಂದಿದ್ದೇವೆ. ಯಾಕಂದರೆ ಇನ್ನೂ ಕೂಡ ಕೆಲಸಗಳು.
ಅಲ್ಲ, ಈ ಟ್ರಸ್ಟ್ ಮೂಲಕ ಯಾವ ರೀತಿ ಹೆಲ್ಪ್ ಆಗ್ತದೆ ಅಂತ ಜನರಿಗೆ? ಅಂದರೆ ಯಾವ ಈಗ ಮೆಡಿಕಲ್ ಫೀಲ್ಡ್ ಅಲ್ಲ, ಆರೋಗ್ಯ ಫೀಲ್ಡಲ್ಲಿಯಾ ಅಲ್ಲ, ಶಿಕ್ಷಣವಾ, ಇಲ್ಲ ಹೇಗೆ?
ಓಕೆ, ಹಾಂ, ಎಕ್ಸಾಂಪಲ್ ನಾವು ಡಯಾಲಿಸಿಸ್ ಸೆಂಟರ್ ಮಾಡುವಾಗ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಡಯಾಲಿಸಿಸ್ ನಾವು ಮಾಡುವಾಗ ರೋಟರಿ ಟ್ಯಾಂಪನ್ ಅಂತೇಳಿ ಅಮೆರಿಕಾದಿಂದ.
ಹೆಲ್ತ್.
ಸೊ ಆ ಫಂಡ್ ಬರಬೇಕಾದ್ರೆ ನಮಗೆ ಏನಾಗಿತ್ತು, ಟ್ರಸ್ಟ್ ಬೇಕು ಅಂತ ಹೇಳುವಂಥದ್ದು ಬಂತು. ಸೊ ಆವಾಗ ನಮ್ಮ ಹತ್ರ ಟ್ರಸ್ಟ್ ಇಲ್ಲ. ಆಗ ನಾವು ರೋಟರಿ ಕ್ಲಬ್ ನಮ್ಮ ಪುತ್ತೂರು ಈಸ್ಟ್ ಅಂದರೆ ನಮ್ಮ ಮದರ್ ಅವರ ಹತ್ರ ನಾವು ವಿಶ್ವಾಸ ಶೆಣೈ ಅವರ ಹತ್ರ ಎಲ್ಲ ಮಾತಾಡಿಕೊಂಡು ಅವರಿಗೆ ಫಂಡ್ ಬಂದು ಅವರಿಂದ ನಮಗೆ ತಕ್ಕೊಂಡಿರುವಂಥದ್ದು.
ಮದರ್.
ಸೊ ಆ ಕೆಲಸ ತುಂಬ ಆಗ್ತದೆ ಆ ಪ್ರೊಸೆಸ್. ಈಗ ಬೇರೆ ನಾವೀಗ ವರ್ಷಾದ್ಯಂತ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಈಗ ಹರ್ಷ ಕುಮಾರ್ ಅಂತವರು ಬೇರೆ ದೇಶಕ್ಕೆ ಹೋಗುವಾಗ ಅಥವಾ ನಾವು ಹೋದಾಗ ಅಲ್ಲಿ ಸುಮಾರು ಜನ ಸಿಗ್ತಾರೆ, ನಿಮಗೆ ಏನಾದ್ರು ಪ್ರಾಜೆಕ್ಟಿಗೆ ನಮ್ಮಲ್ಲಿ ಫಂಡ್ ಇದೆ, ಯಾಕಂದರೆ ಬೇರೆ ಕೆಲವು ಕಂಟ್ರಿಗಳಲ್ಲಿ ಫಂಡ್ ಇರ್ತದೆ, ಅದು ಯುಟಿಲೈಸ್ ಮಾಡಲಿಕ್ಕೆ ಆ ಕಂಟ್ರಿಗೆ ಬೇಡ, ಯಾಕಂದರೆ ಅಲ್ಲಿ ಆ ದುಡ್ಡನ್ನು ಇಲ್ಲಿ ಹಾಕಲಿಕ್ಕೆ ಇರ್ತಾರೆ ಅವರು. ಹಾಗೆ ನಿಮ್ಗೆ ಕಳಿಸಿಕೊಡ್ಬೇಕಿದ್ರೆ ಅದಕ್ಕೊಂದು ಪ್ರೊಸೀಜರ್ ಬೇಕಾಗ್ತದೆ.
ನೇರವಾಗಿ ಯುವ ಇದಕ್ಕೆ ಬರ್ತಾ ಇದೆ ಈಗ ಚಾರಿಟೇಬಲ್ ಟ್ರಸ್ಟಿಗೆ ಬರ್ತದೆ.
ಯುವದ ಚಾರಿಟೇಬಲ್ ಟ್ರಸ್ಟಿಗೆ ಬರ್ತದೆ. ಹೌದು, ಚಾರಿಟೇಬಲ್ ಟ್ರಸ್ಟಿಂದ ನಾವು ಪ್ರೋಗ್ರಾಮ್ ಮಾಡ್ತೀವಿ. ಎಕ್ಸಾಂಪಲಿಗೆ ಮೇಡಮ್ ಕಳೆದ ವರ್ಷ ಈಗ ಈ ಆರಂಭದಲ್ಲಿ ಡಾಗ್ ಸ್ಟರ್ಲೈಸೇಷನ್ ಪ್ರೋಗ್ರಾಮ್ ನಿಮಗೆಲ್ಲರಿಗೂ
ಅಲ್ಲ, ಈಗ ಚಾರಿಟೇಬಲ್ ಟ್ರಸ್ಟಿನ ಮಾಡಿದ ಪ್ರೋಗ್ರಾಮ್ ಅನ್ನು ಆ ಟ್ರಸ್ಟಿನ ಮೂಲಕವೇ ತೋರಿಸ್ಬೇಕಲ್ಲ, ಅಂದರೆ ನಿಮ್ಮ ರೋಟರಿ ಮೂಲಕ ತೋರಿಸ್ಲಿಕ್ಕೆ ಆಗ್ತದೆ?
ಹಾಂ
ರೋಟರಿ ಅಂಡರಲ್ಲಿ ಬರೋದು.
ರೋಟರಿ ಅಂಡರ್ ನಮ್ಮ ಯುವದ ಇದರಲ್ಲೇ ಬರುವುದು ಈಗ.
ರೋಟರಿ ಅಂಡರ್ ಟ್ರಸ್ಟ್.
ಇಷ್ಟವರೆಗೆ ನಮ್ಮ ಯಾವುದೇ ಅಂದರೆ ನಿಮಗೆ ಆ ಒಂದು ಫಾರ್ಮೇಟ್ ಇನ್ನೊಂದು ಕ್ಲಬ್ಬಿನ ನಮ್ಮ ಆಶ್ರಯವನ್ನು ಪಡ್ಕೊಂಡು ನಾವು ಪ್ರಾಜೆಕ್ಟ್ ಮಾಡಬೇಕಿತ್ತು.
ಸ್ವಲ್ಪ ವಿಶಾಲ ಆಗುತ್ತೆ ಪ್ಲಾನ್ಗಳು ಅಲ್ವಾ?
ಹೌದು ಹೌದು, ಆರಂಭದಲ್ಲಿ.
ಯಾಕಂದರೆ ಫಂಡ್ ಬರುತ್ತೆ, ಫಂಡು ಅದೇ ಫಂಡ್ ಬರುತ್ತೆ,
ಕಾಂಟ್ರಿಬ್ಯೂಷನ್ ಸಿಕ್ಕಲಿಕ್ಕೂ ಅನುವು ಮಾಡಲಿಕ್ಕೆ.
ಹೌದು.
ಹಾಗಾಗಿ ಸ್ವಲ್ಪ ಹೆಚ್ಚು ಕೆಲಸಗಳನ್ನ ಮಾಡೋದಕ್ಕೆ ಈಸಿ ಆಗುತ್ತೆ.
ಅಲ್ಲ, ಅದರ ಹೆಸರು ಯುವ ರೋಟರಿ ಚಾರಿಟೇಬಲ್ ಟ್ರಸ್ಟ್ ಅಂತ.
ರೋಟರಿ ಯುವ ಚಾರಿಟೇಬಲ್ ಟ್ರಸ್ಟ್. ಹೌದು.
ಓಕೆ.
20,000.